ಕ್ರೀಡಾಕೂಟದ ಮೊದಲನೇ ತಂಡ ಸಂಗೊಳ್ಳಿ ರಾಯಣ್ಣ ತಂಡ. ಶೂರತನಕ್ಕೆ ವೀರತನಕ್ಕೆ ಹೆಸರುವಾಸಿ ನಾವು, ಈ ವರ್ಷ ಕ್ರೀಡಾಕೂಟದ ಪದಕಗಳ ಬೇಟೆಯಾಡುವವರು ನಾವು ಎಂದು ಬರುತ್ತಿದ್ದಾರೆ ಸಂಗೊಳ್ಳಿ ರಾಯಣ್ಣ ತಂಡ.
ಸಂಗೊಳ್ಳಿ ರಾಯಣ್ಣ ತಂಡ ಸಿಆರ್ನ ಶ್ರೀ ಸಂಗಮೇಶ್ ಆನಿ RSI ರವರ ನೇತೃತ್ವದಲ್ಲಿ ಶ್ರೀಮತಿ ಕಮಲಾ ಪೂಜಾರಿ ನಾಮಫಲಕಧಾರಿಗಳಾಗಿ.
ಎರಡನೇ ತಂಡ ವೇದಗಂಗಾ ತಂಡ. ಜ್ಞಾನಗಂಗೆಯಂತೆ ವೇಗವಾಗಿ ಹರಿಯುವ ನದಿ ನಾನು, ನನ್ನನ್ನು ತಡೆಯುವರು ಯಾರು, ಅಷ್ಟೇ ವೇಗವಾಗಿ ಈ ಬಾರಿ ಪದಕಗಳನ್ನು ಪಡೆದುಕೊಳ್ಳುವವರು ನಾವೇ ಎಂದು ಬರುತ್ತಿದ್ದಾರೆ ವೇದಗಂಗಾ ತಂಡ.
ತಂಡದ ನಾಯಕರು Shri Shashikumar Kurule PSI market police ಠಾಣೆ, ನಾಮಫಲಕಧಾರಿಗಳಾಗಿ ಕುಮಾರಿ ರುಕ್ಮಿಣಿ ಸಂಪಿ.
ಮೂರನೇ ತಂಡ ದೂದಗಂಗಾ ತಂಡ. ಹಾಲಿನಂತೆ ಧುಮುಕಿಸುವ ನದಿ ಹೆಸರಿನವರು ನಾವು, ಹುಲಿಗಳಂತೆ ಗರ್ಜಿಸುವವರು ನಾವು, ಪದಕದ ಬೇಟೆಗಳ ಆಡುವವರು ಶೂರರು ನಾವು ಎಂದು ಬರುತ್ತಿದ್ದಾರೆ ದೂದಗಂಗಾ ತಂಡ.
ತಂಡದ ನೇತೃತ್ವವನ್ನು ಶ್ರೀ ಕಿರಣ್ ಹೊನ್ಕಟ್ಟಿ, ನಾಮಫಲಕಧಾರಿಗಳಾಗಿ ಪರ್ವೀನ್ ಮುನ್ವಳ್ಳಿ.
ನಾಲ್ಕನೇ ತಂಡ ಮಾರ್ಕಂಡೇಯ ತಂಡ. ಪಶ್ಚಿಮ ಘಟ್ಟದಲ್ಲಿ ಹುಟ್ಟುವ ನದಿ ನಾನು, ಬೆಳಗಾವಿ ನಗರದ ಗಡಿ ಪ್ರದೇಶದ ದ್ವಾರಪಾಲಕರು ನಾವು, ಅದರಂತೆ ಈ ಕ್ರೀಡಾಕೂಟದ ಪದಕಗಳ ಅಗ್ರಗಣ್ಯರು ನಾವೇ ಎಂದು ಬರುತ್ತಿದ್ದಾರೆ ಮಾರ್ಕಂಡೇಯ ತಂಡ.
ತಂಡದ ನಾಯಕರು ಶ್ರೀ ಸಂತೋಷ್ ಚಳ್ವಾಯಿ, ನಾಮಫಲಕಧಾರಿಗಳಾಗಿ.
ಐದನೇದಾಗಿ ಹಿರಣ್ಯಕೇಶಿ ತಂಡ. ಉಕ್ಕಿ ಹರಿಯುವ ನದಿ ನಾವು, ಕುಗ್ಗುವ ಜಲಪಾತ ನಾವು, ಈ ಬಾರಿ ಪದಕಗಳ ಅಗ್ರಸ್ಥಾನವು ನಮ್ಮದೇ ಎಂದು ಬರುತ್ತಿದ್ದಾರೆ ಹಿರಣ್ಯಕೇಶಿ ತಂಡ.
ತಂಡದ ನಾಯಕರು ಶ್ರೀ ಮಹಾಂತೇಶ್ ಮಿರ್ಜಿ.
ರಾಣಿ ಚೆನ್ನಮ್ಮ ತಂಡ. ಮಹಿಳೆಯರಿಗೆ ಶಕ್ತಿಯ ಸ್ಫೂರ್ತಿ ನಾವು, ಕ್ರೀಡಾಕೂಟದಲ್ಲಿ ಗೆದ್ದು ವಿಜಯದ ಪತಾಕೆ ಹಾರಿಸುವವರು ನಾವು ಎಂದು ಧೈರ್ಯದಿಂದ ಮುನ್ನುಗ್ಗುತ್ತಿದ್ದಾರೆ ಹೆಮ್ಮೆಯ ರಾಣಿ ಚೆನ್ನಮ್ಮ ತಂಡ.
ನಿರಂತರ
ಶಿಸ್ತಿನ ಇಲಾಖೆಗೆ ಗತ್ತಿನ ಹೆಜ್ಜೆಗಳಿಗೆ ತಾಳಮೇಳದ ಹಿನ್ನೆಲೆಯನ್ನು ಒದಗಿಸುತ್ತಿರುವವರು CAR, DAR ಮತ್ತು KSRP ಘಟಕಗಳ ಸಂಯೋಜಿತ ಬ್ಯಾಂಡ್ ತಂಡ.
Shri BH Bhajantri ARSI, Shri MG Bhajantri SC KSRP, Shri SI Emminakatti ACDR ಅವರ ಸಮಾಗಮ ತಂಡ. ನಿರಂತರ ಕಾರ್ಯದಕ್ಷತೆ, ತ್ಯಾಗ, ಸಮರ್ಪಣಾ ಮನೋಭಾವ ಇರುವ police ಇಲಾಖೆ ಸದಾ ಸಾರ್ವಜನಿಕರ ಒಳಿತನ್ನೇ ಬಯಸುತ್ತದೆ. ಅಂತಹ ಹೆಮ್ಮೆಯ ಆರಕ್ಷಕ ಪಡೆ ಇಂದು ಕ್ರೀಡೆಗಳಿಗೆ ಮಹತ್ವ ನೀಡಿ ಕ್ರೀಡಾ ಮನೋಭಾವದಿಂದ ಮತ್ತಷ್ಟು ಪ್ರೇರಣೆ ಪಡೆದುಕೊಂಡು ಕರ್ತವ್ಯಕ್ಕೆ ಸಜ್ಜಾಗಲು ಕಾದು ನಿಂತಿದೆ. Lush green background, colorful flags, colorful T-shirts, beautiful atmosphere, well decorated dais, and the whole situation is being created in a such way. Belagavi City Police is going the best today, tomorrow, and the day after tomorrow.
ಪ್ರಶಾಂತತೆ, ವಿಶ್ರಾಂತಿಯನ್ನ ಸೂಚಿಸುವ ಬಣ್ಣ ನೀಲಿ ಬಣ್ಣ. ಅದರಂತೆ ಅಷ್ಟೇ ಪ್ರಶಾಂತ ರೀತಿಯಿಂದ ಮಂದಹಾಸದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಸಂಗೊಳ್ಳಿ ರಾಯಣ್ಣ ತಂಡ. ಸಮೃದ್ಧಿಯ ಸಂಕೇತವನ್ನ ಸೂಚಿಸುವ ತಂಡ ಹಸಿರು ತಂಡ. ತಮ್ಮ ತಂಡದ ಬಣ್ಣದಂತೆ ಸಮೃದ್ಧಿಯನ್ನ ತಮ್ಮದಾಗಿಸಿಕೊಳ್ಳುವ ಹಂಬಲದೊಂದಿಗೆ ವೇದಿಕೆಯೆಡೆಗೆ ಶೀಘ್ರಗತಿಯ ನಡಿಗೆಯಲ್ಲಿ ಮಾರ್ಕೆಟ್ ಉಪವಿಭಾಗದ ವೇದಗಂಗಾ ತಂಡ. ಶಕ್ತಿ, ಶುಭ, ಮಂಗಳಕರವೆಂದು ಪರಿಗಣಿಸಲ್ಪಡುವ ಬಣ್ಣ ಕೆಂಪು ಬಣ್ಣ. ಶುಭವೆಲ್ಲವೂ ತಮ್ಮ ತಂಡಕ್ಕೆ ಒದಗಿ ಬರಲಿ ಎಂಬ ಆಶಯದೊಂದಿಗೆ ಹೆಜ್ಜೆ ಹಾಕುತ್ತಿದ್ದಾರೆ ಕಡೆಬಜಾರ್ ಉಪವಿಭಾಗದ ದೂದಗಂಗಾ ತಂಡ. ಉತ್ಸಾಹ ಮತ್ತು ಧನಾತ್ಮಕತೆಯನ್ನ ಪ್ರತಿನಿಧಿಸುವ ಬಣ್ಣ ಹಳದಿ ಬಣ್ಣ. ತಂಡದ ಬಣ್ಣದಂತೆ ಅತಿ ಉತ್ಸಾಹದೊಂದಿಗೆ ಸಾಗುತ್ತಿದ್ದಾರೆ ಗ್ರಾಮೀಣ ಉಪವಿಭಾಗದ ಮಾರ್ಕಂಡೇಯ ತಂಡ. ಧೈರ್ಯ, ತ್ಯಾಗವನ್ನ ಪ್ರತಿನಿಧಿಸುವ ಬಣ್ಣ ತಿಳಿ ಕೇಸರಿ ಬಣ್ಣ. ಅದರಂತೆ ಧೈರ್ಯದೊಂದಿಗೆ ಹೆಜ್ಜೆ ಹಾಕುತ್ತಾ ವೇದಿಕೆಯ ಮುಂಭಾಗದತ್ತ ಸಾಗುತ್ತಿದ್ದಾರೆ ಸಂಚಾರ ಉಪವಿಭಾಗ ಹಾಗೂ ವಿಶೇಷ ಘಟಕಗಳ ಹಿರಣ್ಯಕೇಶಿ ತಂಡ. ಪ್ರೀತಿ, ಸೌಂದರ್ಯ, ಸಾಮ್ಯತೆಯನ್ನ ಸೂಚಿಸುವ ಬಣ್ಣ ಗುಲಾಬಿ ಬಣ್ಣ. ಅದೇ ಸೌಮ್ಯತೆಯೊಂದಿಗೆ ಪ್ರೀತಿಯಿಂದ ಹೆಜ್ಜೆ ಹಾಕುತ್ತಾ ಸಾಗುತ್ತಿದ್ದಾರೆ ಕಿತ್ತೂರಾಣಿ ಚೆನ್ನಮ್ಮ ತಂಡ.
ಎಲ್ಲ ತಂಡಗಳ ಶಿಸ್ತುಬದ್ಧ ಪಥಸಂಚಲನಕ್ಕೆ ಹಿಮ್ಮೇಳನದಲ್ಲಿ ನಮ್ಮ police ವಾದ್ಯ ತಂಡ ಸುಸ್ಥಿರವಾದ ಸಂಗೀತವನ್ನ ಒದಗಿಸುತ್ತಿದೆ. ಇದೀಗ 6 ತಂಡಗಳು ಕೂಡ ವೇದಿಕೆಯ ಮುಂಭಾಗ ಅರ್ಧ ಚಂದ್ರಾಕೃತಿಯ ಆಕೃತಿಯಲ್ಲಿ ಬಂದು ಸಮಾವೇಶಗೊಳ್ಳಲಿವೆ.
ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ನುಗ್ಗಿ ನಡೆ ಮುಂದೆ. ನುಗ್ಗಿ ಬರುತ್ತಿರುವ ನಮ್ಮ ಖಾಕಿ ಕ್ರೀಡಾ ಸ್ಪರ್ಧಾಳುಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು.
ಇದೀಗ ಈ ಕ್ರೀಡಾಕೂಟದ ಉದ್ಘಾಟನೆ ವೇದಿಕೆ ಕಾರ್ಯಕ್ರಮಗಳು ಪ್ರಾರಂಭಗೊಳ್ಳಲಿವೆ. ಮೊದಲನೇದಾಗಿ ಸ್ವಾಗತ ಭಾಷಣ ಶ್ರೀ ಬೋರ್ಸೆ ಭೂಷಣ್ ಗುಲಾಬ್ರಾವ್ IPS, ಮಾನ್ಯ police ಆಯುಕ್ತರು ಬೆಳಗಾವಿ ನಗರ ಅವರಿಂದ ಸ್ವಾಗತ ಭಾಷಣ.
ಎಲ್ಲರಿಗೂ ಶುಭ ಮುಂಜಾನೆ ಮತ್ತು ನಮಸ್ಕಾರಗಳು. police commissionerate ಬೆಳಗಾವಿ ನಗರ ಘಟಕದ 2025ನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಿಮಿತ್ತ ಈ ದಿವಸ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ಮಂಜುನಾಥ್ ನಾಯಕ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬೆಳಗಾವಿರವರನ್ನು ನಾನು ಈ ಕಾರ್ಯಕ್ರಮಕ್ಕೆ police commissionerate ಬೆಳಗಾವಿ ನಗರ ಘಟಕ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀ ಉಮಾಶಂಕರ್ ಗೋಯಲ್ IPS SP Belagavi ಜಿಲ್ಲೆ ಯಾವಾಗಲೂ ನಮ್ಮ ಜೊತೆಗೆ ನಿಂತಿರ್ತಾರೆ, ನಮ್ಮ ಸಪೋರ್ಟ್ ಸಿಸ್ಟಮ್ ಇದ್ದಾರೆ. ಅವರಿಗೆ ಕೂಡ ನಾನು ತುಂಬಾ ಆತ್ಮೀಯವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದರಂತೆ ವೇದಿಕೆಯ ಮೇಲೆ ಇರುವ DCP ಕಾನೂನು ಮತ್ತು ಸುವ್ಯವಸ್ಥೆ ರವರ ಶ್ರೀ ನಾರಾಯಣ ಬ್ರಹ್ಮಣಿರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಶ್ರೀ ನಿರಂಜನ್ DCP ಅಪರಾಧ ಮತ್ತು ಸಂಚಾರ ಹಾಗೂ DCP CR Shri YK Kashappanavar ಇವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಈ ದಿವಸ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಿವೃತ್ತ police ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಕೂಡ ನಾನು ನಮ್ಮ ಘಟಕ ವತಿಯಿಂದ ತುಂಬ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ವಿವಿಧ ಘಟಕದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಲಿಪಿಕ್ ಸಿಬ್ಬಂದಿಗಳು ವರ್ಗದವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಘಟಕದ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಈ ವಾರ್ಷಿಕ ಕ್ರೀಡಾಕೂಟದ ಕುರಿತು ವರದಿಯನ್ನು ಮಾಡಲು ಆಗಮಿಸಿರುವ ಪ್ರಿಂಟ್ ಮೀಡಿಯಾ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾ ನಮ್ಮ ಮಿತ್ರರಿಗೆ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ಕ್ರೀಡಾಕೂಟದ ಕ್ರೀಡೆಯನ್ನು ಸಮರ್ಪಕವಾಗಿ ನಡೆಸಲು ಮೈದಾನಕ್ಕೆ ಆಗಮಿಸಿರುವ ದೈಹಿಕ ಶಿಕ್ಷಕರು, ತೀರ್ಪುಗಾರರ ತಂಡಕ್ಕೆ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ karnataka.
ಸರ್ವರಿಗೂ ಸ್ವಾಗತ ಬಯಸಿದ.
ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿ ಈ ಕಾರ್ಯಕ್ರಮ ಪ್ರಾರಂಭ ಆಗಲು ಎಲ್ಲರೂ ಮಾರ್ಗದರ್ಶನ ಮಾಡಿದ ಮತ್ತು ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ನಮ್ಮ police ಆಯುಕ್ತರಾದ ಶ್ರೀ ಭೂಷಣ್ ಬೋರ್ಸೆ ಸಾಹೇಬರಿಗೆ ನಿರಂಜನ್ ಅವರು ಹೂಗುಚ್ಛ ಕೊಡುವ ಮುಖಾಂತರ ಸ್ವಾಗತಿಸಬೇಕಂತ ಕೇಳ್ತಾರೆ.
ಸರ್ವರಿಗೂ ಸ್ವಾಗತ ಬಯಸಿದ ಮಾನ್ಯರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇದೀಗ ಮಾನ್ಯ police ಆಯುಕ್ತರು ಕ್ರೀಡಾಕೂಟವನ್ನ ಉದ್ಘಾಟನೆ ಮಾಡಲು ಮುಖ್ಯ ಅತಿಥಿಗಳಲ್ಲಿ ವಿನಂತಿಸಿಕೊಳ್ಳಲಿದ್ದಾರೆ.
police commissionerate ಬೆಳಗಾವಿ ನಗರದ police ವಾರ್ಷಿಕ ಕ್ರೀಡಾಕೂಟ 2025 ಉದ್ಘಾಟನೆ ಮಾಡಲು ಮುಖ್ಯ ಅತಿಥಿಗಳಲ್ಲಿ ಗೌರವದಿಂದ ವಿನಂತಿಸಿಕೊಳ್ಳುತ್ತೇನೆ.
ಇದೀಗ ಮುಖ್ಯ ಅತಿಥಿಗಳಿಂದ ಕ್ರೀಡಾಕೂಟದ ಉದ್ಘಾಟನೆಯ ಘೋಷಣೆ.
ನಾನು police commissionerate ಬೆಳಗಾವಿ ನಗರದ police ವಾರ್ಷಿಕ ಕ್ರೀಡಾಕೂಟ 2025ನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತೇನೆ.
ಉದ್ಘಾಟನೆಯ ದ್ಯೋತಕವಾಗಿ ಇದೀಗ ಬಲೂನ್ಗಳನ್ನ ಹಾರಿ ಬಿಡಲಾಗುವುದರ ಮುಖಾಂತರ ಕ್ರೀಡಾಕೂಟವನ್ನ ಉದ್ಘಾಟನೆ ಮಾಡಲಿದ್ದಾರೆ. ಬಲೂನ್ಗಳನ್ನ ಹಾರಿ ಬಿಡಲಾಗುವುದರ ಮುಖಾಂತರ ಕ್ರೀಡಾಕೂಟವನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದಂತ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು. ಇದೀಗ ಕ್ರೀಡಾ ಜ್ಯೋತಿಯ ಆಗಮನ. ಇದೀಗ ಕ್ರೀಡಾ ಜ್ಯೋತಿಯ ಆಗಮನ ಮುಖ್ಯ ಅತಿಥಿಗಳ ಕಡೆ ಆಗಮಿಸ್ತಾ ಇದೆ. ಶ್ರೀ ಗಂಗಾಧರ ಜ್ಯೋತಿ CSC 1368 CN police ಠಾಣೆ ಬೆಳಗಾವಿ ನಗರದವರಿಂದ ಕ್ರೀಡಾ ಜ್ಯೋತಿ ಆಗಮಿಸುತ್ತಿದೆ. ಕಳೆದ ಸಾಲಿನ ಎತ್ತರ ಜಿಗಿತ, ಚಕ್ರ ಎಸೆತ, ಗುಂಡು ಎಸೆತ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ವೈಯಕ್ತಿಕ ವೀರಾಗ್ರಣಿ ಪ್ರಶಸ್ತಿಯನ್ನು ಪಡೆದುಕೊಂಡಂತ ಶ್ರೀ ಗಂಗಾಧರ್ ಜ್ಯೋತಿ ರವರಿಂದ ಕ್ರೀಡಾ ಜ್ಯೋತಿಯ.
ಕ್ರೀಡಾ ಜ್ಯೋತಿ ಇದೀಗ ಬೆಳಗುತ್ತಿದೆ. ಕ್ರೀಡಾ ಜ್ಯೋತಿ ಎನ್ನುವುದು ಕ್ರೀಡಾಕೂಟದ ಉದ್ಘಾಟನೆಯ ಸಂಕೇತ. ಇದು ಕ್ರೀಡೆಯ ಮಹತ್ವ, ಶಿಸ್ತು ಮತ್ತು ಕ್ರೀಡಾ ಸ್ಪರ್ಧಾ ಮನೋಭಾವವನ್ನ ಉದ್ದೇಶಿಸುತ್ತದೆ. ಇದು ಕ್ರೀಡಾ ಪಟುಗಳ ಪ್ರತಿಭೆಯನ್ನ ಗುರುತಿಸಿ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸುವ ಮನೋಭಾವವನ್ನ ಬೆಳೆಸುತ್ತದೆ. ಮುಖ್ಯ ಅತಿಥಿಗಳ ಹಸ್ತಸ್ಪರ್ಶದಿಂದ ಇಂದು ಮತ್ತು ನಾಳೆ ನಡೆಯಲಿರುವ ಕ್ರೀಡಾಕೂಟ ಕ್ರೀಡಾ ಜ್ಯೋತಿಯಂತೆ ಪ್ರಜ್ವಲಿಸಲಿ. ಬೆಳಕೆ ನಿನ್ನೊಲುಮೆಯಿಂದ ಹೃದಯದೊಳು ಒಲುಮೆ ಗೀತೆ ತೇಲಿ ಬರುತ್ತಿರಲಿ. ಎದೆಯಿಂದ ಎದೆಗೆ ನಿನ್ನ ಪ್ರೀತಿಯ ಗಾಳಿ ಸೋಕಿ ದ್ವೇಷ ಸ್ವಾರ್ಥವ ಹೊರಗೆ ನೂಕಿ.
ಇದೀಗ police ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾ ತಂಡಗಳಿಂದ ಪ್ರತಿಜ್ಞಾವಿಧಿ ಸ್ವೀಕಾರದ ಕಾರ್ಯಕ್ರಮ ನಡೆಯಲಿದೆ.
ಏ ಸೈಡ್ ಬರೋ, ಏ ನಾನು ಗಿಡ ಬಾ.
ನಾವು 2025ನೇ ಸಾಲಿನ police commissionerate ಬೆಳಗಾವಿ ನಗರ police ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವದಿಂದ ಕ್ರೀಡಾ ನಿಯಮಗಳಿಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಇದೀಗ ಮುಖ್ಯ ಅತಿಥಿಗಳಾದ ಶ್ರೀ ಮಂಜುನಾಥ್ ನಾಯ್ಕ್, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಬೆಳಗಾವಿರವರಿಂದ ಉದ್ಘಾಟನೆ ಭಾಷಣ.
ಈ ಸಮಾರಂಭದ ವೇದಿಕೆಯಲ್ಲಿರುವಂತಹ ಬೆಳಗಾವಿ ನಗರ police ಆಯುಕ್ತರಾಗಿರುವಂತಹ ಸನ್ಮಾನ್ಯ ಶ್ರೀ ಬೋರ್ಸೆ ಭೂಷಣ್ ಗುಲಾಬ್ರಾವ್ ಅವರೇ, ಬೆಳಗಾವಿ ಜಿಲ್ಲಾ police ವರಿಷ್ಠಾಧಿಕಾರಿಯಾಗಿರುವಂತಹ ಶ್ರೀ ಭೀಮಾಶಂಕರ್ ಗುಳೇದವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಇತರ ಎಲ್ಲ ಹಿರಿಯ police ಅಧಿಕಾರಿಗಳೇ, ವೇದಿಕೆಯ ಬಲಭಾಗದಲ್ಲಿ ಸೇರಿರುವಂತಹ ಎಲ್ಲ ನಿವೃತ್ತ police ಅಧಿಕಾರಿಗಳೇ, ಇತರ ಹಿರಿಯ ಮತ್ತು ಕಿರಿಯ police ಅಧಿಕಾರಿಗಳೇ ಮತ್ತು ಈ ದಿನ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸುವಂತಹ ಎಲ್ಲ ಕ್ರೀಡಾಪಟುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ಮೊದಲನೇದಾಗಿ ನನ್ನನ್ನು ಈ ಒಂದು ಕ್ರೀಡಾಕೂಟವನ್ನು ಉದ್ಘಾಟಿಸಲಿಕ್ಕೆ ಆಮಂತ್ರಿಸಿ ಈ ದಿನ ನನಗೆ ಗೌರವಿಸಿದ್ದಕ್ಕಾಗಿ ನಾನು ಮಾನ್ಯ police ಆಯುಕ್ತರಿಗೆ ಮತ್ತು ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಈ ದಿನ ಕ್ರೀಡಾ ಮನೋಭಾವ ಭಾವನೆ ಅಥವಾ ಏನು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಎನ್ನುವ ಶಬ್ದವನ್ನ ಬೆಳಗ್ಗಿಂದ ಬಹಳಷ್ಟು ಸಲ ಕೇಳ್ತಾ ಬಂದಿದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ವೃತ್ತಿ ಜೀವನದ ಒತ್ತಡದಲ್ಲಿ ಇಲ್ಲಿಯವರೆಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರೊಂದಿಗೆ ವ್ಯವಹರಿಸಿಕೊಂಡಿದ್ದವರು ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಇಲ್ಲಿ ತಮ್ಮ ವೃತ್ತಿ ಬಾಂಧವರೊಂದಿಗೆ ಕ್ರೀಡಾ ಸ್ಪರ್ಧೆಯಲ್ಲಿ ತೊಡಗಿಸಲಿಕ್ಕಿದ್ದೀರಿ. ತಮಗೆಲ್ಲರಿಗೂ ಕೂಡ ನಾನು ಈ ಕ್ರೀಡಾಕೂಟಕ್ಕೆ ಮತ್ತು ತಮ್ಮ ಯಶಸ್ಸಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ. ಆತ್ಮೀಯರೇ, ಈ ಕ್ರೀಡಾ ಸ್ಫೂರ್ತಿ ಈಗ ಕೇವಲ ಕ್ರೀಡಾ ಚಟುವಟಿಕೆಗಳಿಗೆ ಮೀಸಲಾಗದೆ ನಮ್ಮ ಜೀವನ ಮತ್ತು ನಮ್ಮ ವೃತ್ತಿಯ ಎಲ್ಲ ಕಡೆಗೆ ಅವಶ್ಯಕತೆ ಇದೆ. ಮುಖ್ಯವಾಗಿ ನಮಗೆ ಈ ಕ್ರೀಡೆ ಜೀವನದಲ್ಲಿ ಸೋಲನ್ನ ಕಲಿಸುತ್ತದೆ ಮತ್ತು ನಾವು ಸೋತಾಗ ಹೇಗೆ ಇರಬೇಕು ಅಂತ ಕಲಿಸುತ್ತೆ. ಯಶಸ್ಸು ಪಡೆದಾಗ ಮತ್ತು ನಾವು ಜಯಗಳಿಸಿದಾಗ ನಾವು ಹೇಗಿರಬೇಕು ಅಂತ ಎಲ್ರಿಗೂ ಗೊತ್ತಿದೆ. ನಿಮ್ಮ ಸುತ್ತಮುತ್ತ ಬಹಳಷ್ಟು ಮಂದಿ ಇರ್ತಾರೆ. ಆದರೆ ನಾವು ಸೋತಾಗ, ಅದು ವೃತ್ತಿ ಜೀವನ ಆಗಿರ್ಬೋದು, ವೈಯಕ್ತಿಕ ಜೀವನ ಆಗಿರ್ಬೋದು ಅಥವಾ ಕ್ರೀಡಾ ಚಟುವಟಿಕೆ ಆಗಿರ್ಬೋದು, ಸೋತಾಗ ನಾವು ಯಾವ ರೀತಿ ಇರುತ್ತೇವೆ ಎಂಬುದು, ಯಾಕಂದ್ರೆ ಆಗ ನಮ್ಮ ಸುತ್ತಮುತ್ತ ಯಾರೂ ಇರಲ್ಲ, ಆವಾಗ ನಾವು ಯಾವ ರೀತಿ ಇರುತ್ತೇವೆ ಎನ್ನುವುದೇ ನಮ್ಮನ್ನ ಪರೀಕ್ಷಿಸುವಂತಹ ಕಾಲ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿದಾಗ ನಿಮಗೆ ವೃತ್ತಿ ಜೀವನದ ಯಶಸ್ಸಿಗೆ ಮುಖ್ಯವಾಗಿ ಕಾರಣ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಇದು ಆಟ ಆಡುವ ಸಮಯ, ಹೆಚ್ಚು ಭಾಷಣ ಮಾಡುವ ಸಮಯ ಅಲ್ಲ. ಆ ಕಾರಣದಿಂದ ಮತ್ತೊಮ್ಮೆ ಈ ಕ್ರೀಡಾಕೂಟ ಯಶಸ್ವಿಯಾಗಲಿ, ತಮ್ಗೆಲ್ಲರಿಗೂ ಕೂಡ ಈ ಕ್ರೀಡೆಯಲ್ಲಿ ಯಶಸ್ಸು ಸಿಗ್ಲಿ, ಇದರ ಯಶಸ್ಸು ತಮ್ಮ ವೃತ್ತಿ ಜೀವನದಲ್ಲಿ ಕೂಡ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಸಹಾಯ ಆಗಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
police ವಾರ್ಷಿಕ ಕ್ರೀಡಾಕೂಟಕ್ಕೆ ಶುಭ ಹಾರೈಸಿ ಉದ್ಘಾಟಕರ ಭಾಷಣವನ್ನು ನೆರವೇರಿಸಿದ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು.
ಇದೀಗ ಮುಖ್ಯ ಅತಿಥಿಗಳಿಗೆ ನೆನಪಿನ ಕಾಣಿಕೆಯನ್ನ ನೀಡಲಿದ್ದಾರೆ. ವೇದಿಕೆ ಮೇಲಿನ ಹಿರಿಯ ಅಧಿಕಾರಿಗಳು ಇದೀಗ ಮುಖ್ಯ ಅತಿಥಿಗಳಿಗೆ ಈ ಕ್ರೀಡಾಕೂಟದ ಉದ್ಘಾಟಕರಾಗಿ ಆಗಮಿಸಿದ ಮಾನ್ಯರವರಿಗೆ ನೆನಪಿನ ಕಾಣಿಕೆಯನ್ನ ನೀಡಲಿದ್ದಾರೆ. ಧನ್ಯವಾದಗಳು ಸರ್. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ಶ್ರೀ NV Baramani, DCP ಕಾನೂನು ಮತ್ತು ಸುವ್ಯವಸ್ಥೆ, ಬೆಳಗಾವಿ ನಗರ ಅವರು ನೆರವೇರಿಸಿಕೊಳ್ಳಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸನ್ 2025ನೇ ಸಾಲಿನ ಬೆಳಗಾವಿ ನಗರ ವಾರ್ಷಿಕ police ಕ್ರೀಡಾಕೂಟವನ್ನು ತಮ್ಮ ಅತ್ಯಂತ ಯಾಕಂದ್ರೆ ಜುಡಿಷಿಯಲ್ ಆಫೀಸರ್ಸ್ ಬಹಳಷ್ಟು ಬಿಜಿ ಇರ್ತಾರೆ. ಬೆಳಗ್ಗೆ ಅಂತ ಅವರು ಅದೇ ಇವೆಂಟ್ ಸ್ಟಾರ್ಟ್ ಆಗ್ತಿರ್ತದೆ ಅಂತ ಈ ಬಿಜಿ ಶೆಡ್ಯೂಲ್ ಕೂಡ ಸಂತೋಷದಿಂದ ಉದ್ಘಾಟನೆಗೆ ಬರೋದನ್ನು ಒಪ್ಕೊಂಡು ಬಂದು ಉದ್ಘಾಟನೆ ಮಾಡಿ ನಮಗೆಲ್ಲರಿಗೂ ಸ್ಫೂರ್ತಿದಾಯಕ ನುಡಿಗಳನ್ನು ಆಡಿದ ಸನ್ಮಾನ್ಯ ಶ್ರೀ ಮಂಜುನಾಥ್ ನಾಯಕ್ ಸಾಹೇಬರು, ಗೌರವಾನ್ವಿತ ಜಿಲ್ಲಾ ಸತ್ರ ನ್ಯಾಯಾಧೀಶರವರಿಗೆ ಬೆಳಗಾವಿ ನಗರ ಘಟಕದಿಂದ ಮತ್ತು ಮಾನ್ಯ police ಆಯುಕ್ತರ ಪರವಾಗಿ ತಮಗೆ ಧನ್ಯವಾದಗಳು ಸರ್. ನಮಗೆಲ್ಲರಿಗೂ ಪ್ರತಿಯೊಂದರಲ್ಲೂ ಕೂಡ ಮಾರ್ಗದರ್ಶನ ಮಾಡಿ ಅತ್ಯಂತ ಅಚ್ಚುಕಟ್ಟಾಗಿ ನಡೆಯುವಂತೆ ಮಾರ್ಗದರ್ಶನ ಮಾಡಿದ ಮತ್ತು ಈ ಕಾರ್ಯಕ್ರಮದ ಉಸ್ತುವಾರಿಗಳು ಆದ ನಮ್ಮೆಲ್ಲರ ನೆಚ್ಚಿನ police ಆಯುಕ್ತರಾದ ಶ್ರೀ ಭೂಷಣ್ ಬೋರ್ಸೆ ಸಾಹೇಬರಿಗೆ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ಘಟಕದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಪರವಾಗಿ ಅನಂತ ಧನ್ಯವಾದಗಳು ಸರ್. ಬೆಳಗಾವಿ ಜಿಲ್ಲಾ police ವರಿಷ್ಠಾಧಿಕಾರಿಗಳು, ನಮ್ಮ ನೆಚ್ಚಿನ police ಅಧಿಕಾರಿಗಳು ಜೊತೆಗೆ ಆ ಜಿಲ್ಲೆಯ ಜೊತೆಗೆ ನಮ್ಮ ನಗರ ಘಟಕದ ಮೇಲೆ ಅತಿ ಅತಿ ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮಗೆಲ್ಲರಿಗೂ ಕೂಡ ಕಾಲ ಕಾಲಕ್ಕೆ ನಮ್ಮ ಜೊತೆಗಿದ್ದು ಎಲ್ಲ ರೀತಿಯಿಂದ ಸಂಪೂರ್ಣ ಸಹಕಾರ ನೀಡ್ತಾ ಬಂದಿರುವ ಶ್ರೀ ಭೀಮಾಶಂಕರ್ ಗುಳೆ ಸಾಹೇಬರಿಗೆ ವೈಯಕ್ತಿಕವಾಗಿ ನಮ್ಮ ಘಟಕದ ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ಪರವಾಗಿ ಅನಂತ ಧನ್ಯವಾದಗಳು ಸರ್. ನಮ್ಮ ಆತ್ಮೀಯ ಮಿತ್ರರು DCP crime and traffic Shri Niranjan Raj Aras ಅವರಿಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದು ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದ ಆತ್ಮೀಯರಿಗೆ ಧನ್ಯವಾದಗಳು. ಈ ಗ್ರೌಂಡ್ನಲ್ಲಿ ಅಚ್ಚುಕಟ್ಟಾಗಿ ಸುಮಾರು 3 ದಿವಸಗಳಿಂದ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಗಳ ಜೊತೆಗೆ ಇಲ್ಲಿ ವೈಯಕ್ತಿಕವಾಗಿ ಹಾಜರಿದ್ದು ಎಲ್ಲವನ್ನು ಈ ಅಚ್ಚುಕಟ್ಟಾಗಿ ಕಾರ್ಯಕ್ರಮದಲ್ಲಿ ತಮ್ಮದೇ ಆದ ಪ್ರಮುಖ ಪಾತ್ರ ವಹಿಸಿದ ಆತ್ಮೀಯರಾದ ಶ್ರೀ ಕಾಶಪ್ಪನವರ್ ಸಾಹೇಬರು DCP CR ಅವರಿಗೆ ಕೂಡ ಅನಂತ ಧನ್ಯವಾದಗಳು. ನಿವೃತ್ತ police ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳಾದ ಆತ್ಮೀಯರಾದ Shri Ashok Sadalgi sir, Shri S S Keri sir, Shri S S Murugod sir, Shri Kuriyar sir, Shri Raju Maleti sir ಹಾಗೂ ಬಹಳಷ್ಟು ಜನ ಶ್ರೀ RB Patil ಸಾಹೇಬರು ಹೇಳಿಲ್ಲ ಅಂತ ಜಗಳಾಡ್ತಾರೆ ಗೌಡ್ರು ಮತ್ತೆ ಅವರಿಗೂ ಮತ್ತೆ ಎಲ್ಲ ನಿವೃತ್ತ police ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೂ ಕೂಡ ಕಾರ್ಯಕ್ರಮದಲ್ಲಿ ಒಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಹಾಜರಿದ್ದು ನಮ್ಮ ನಡೆನುಡಿಗಳನ್ನ ವೀಕ್ಷಿಸ್ತಿರ್ತಾರೆ, ನಮ್ಮ ಮಾರ್ಗದರ್ಶನ ಮಾಡ್ತಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಮಾನ್ಯ police ಆಯುಕ್ತರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅನಂತ ಧನ್ಯವಾದಗಳು ಸರ್. ಸಾರ್ವಜನಿಕರು ಕೂಡ ಪ್ರತಿಯೊಂದು ಯಾವುದೇ police ಚಟುವಟಿಕೆ ಇದ್ರೂ ಕೂಡ ಹಾಜರಿದ್ದು ನಮ್ಮ ಜೊತೆಗೆ ಸಹಕರಿಸ್ತಾ ಇರುವ ಶ್ರೀ ವಿಕಾಸ್ ಅವರು, ವಕೀಲರಾದ ಶ್ರೀ ಬಾಟೆ ಅವರು, ಎಲ್ಲರಿಗೂ ಕೂಡ ಮತ್ತೆ ಎಲ್ಲ ಸಾರ್ವಜನಿಕ ಬಂದವರಿಗೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು. ಕಾರ್ಪೊರೇಟರ್ಗಳು ಬಂದಿದ್ದಾರೆ ಇಲ್ಲಿ, ಅವ್ರಿಗೂ ಕೂಡ ಬಾತ್ಕಂಡೆ ಅವರು, ಸುನಿಲ್ ಜಾಧವ್ ಅವರು, ಅವ್ರಿಗೂ ಕೂಡ ಧನ್ಯವಾದಗಳು. ನಮ್ಮೆಲ್ಲ ಸಹೋದರ ಅಧಿಕಾರಿಗಳು ನಿನ್ನೆಯಿಂದ, ಯಾಕಂದ್ರೆ 3 ದಿವಸ ಇವೆಂಟ್ ನಡಿಬೇಕಾಗಿತ್ತು, ಬಹಳಷ್ಟು ಕೆಲಸದ ಒತ್ತಡ ಇರೋದ್ರಿಂದ 2 ದಿವಸಕ್ಕೆ ನಡೆಯುವಂತ ಅನಿವಾರ್ಯತೆ ಬಂದಾಗ ಅತ್ಯಂತ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸ್ತಾ ಇರುವ ನಮ್ಮೆಲ್ಲ ಘಟಕದ ಎಲ್ಲ ACP ಅವರು, ಇನ್ಸ್ಪೆಕ್ಟರು, PSIಸ್, ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳು. ಜೊತೆಗೆ ನಮ್ಮ ನಗರ ಘಟಕದ ಪ್ರತಿಯೊಂದು ಒಳ್ಳೆಯ ಕೆಲಸ ಸಾರ್ವಜನಿಕರಿಗೆ ಗಮನಕ್ಕೆ ತರ್ತಾ ಇರುವ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು. ಜೊತೆಗೆ ನೀವೆಲ್ಲರೂ ಕೂಡ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ನೀವೆಲ್ಲ ಕ್ರೀಡಾಪಟುಗಳು, ಕೆಲಸದ ಒತ್ತಡದಲ್ಲಿ ಕಡಿಮೆ ಅವಧಿಯಲ್ಲಿ ನೀವೆಲ್ಲರೂ ಕೂಡ ತಯಾರಾಗಿ ನಿಮ್ಮ ಕ್ರೀಡಾ ಪ್ರತಿಭೆಯನ್ನ ತೋರಿಸುವಲ್ಲಿ, ಜೊತೆಗೆ ಅಚ್ಚುಕಟ್ಟಾಗಿ ಪರೇಡ್ ನಿರ್ವಹಿಸುವಲ್ಲಿ ಎಲ್ಲ RPIಗಳು ಬಹಳಷ್ಟು ಸಹಕರಿಸಿದರು. ಅವ್ರಿಗೂ ಕೂಡ ಧನ್ಯವಾದಗಳು. ಜೊತೆಗೆ ನೀವೆಲ್ಲ ತಂಡದ ನಾಯಕರು ಮತ್ತು ಎಲ್ಲ ಸ್ಪರ್ಧೆಯಲ್ಲಿ ಇವತ್ತು ಮತ್ತು ನಾಳೆ 2 ದಿವಸ ಅತ್ಯಂತ ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಲು ಇಲ್ಲಿ ಪರೇಡ್ ಮಾಡಿರುವ ಎಲ್ಲ ಕ್ರೀಡಾಪಟುಗಳಿಗೂ ಕೂಡ ಅನಂತ ಧನ್ಯವಾದಗಳು. ಅವರಿವರೆನ್ನದೇ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಗರ ಘಟಕದಿಂದ ಮತ್ತು police ಆಯುಕ್ತರ ಪರವಾಗಿ ಧನ್ಯವಾದಗಳು.